ಅಖಂಡ ಭಾರತ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಅಖಂಡ ಭಾರತದ ಕೂಗು ಎಲ್ಲೆಡೆ ಮೊಳಗ್ತಾ ಇದೆ. ಇದೇ ಹೊತ್ತಲ್ಲೇ ಭಾರತವನ್ನು ಒಡೆಯಲು ಸದ್ದಿಲ್ಲದೆ ದುಷ್ಟ ಶಕ್ತಿಗಳು ಒಂದಾಗಿವೆ. ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅಮೆರಿಕ ಭೇಟಿಯ ಹಿಂದೆ ನಿಗೂಢತೆ ಅಡಗಿದೆ. ಇನ್ನೊಂದೆಡೆ ಹರಿಯಾಣ ಚುನಾವಣೆ ಹೊತ್ತಲ್ಲೇ ವಿನೇಶ್ ಫೋಗಟ್, ಬಜರಂಗ್ ಪೂನಿಯಾ ಕಾಂಗ್ರೆಸ್ ಸೇರ್ಪಡೆಯ ಹಿಂದೆ ಅಮೆರಿಕದ ಕೈವಾಡವಿದೆ. ಭಾರತದಲ್ಲಿನ ಹಿಂದೂ ಸರ್ಕಾರ ಪತನಗೊಳಿಸಿ ಹಿಂದುತ್ವವನ್ನೇ ಅಳಸಿ ಹಾಕಲು ಅಮೆರಿಕದ ಜಾರ್ಜ್ ಸೋರೆಸ್ ರಣತಂತ್ರ ಹೂಡಿದ್ದಾನೆ. ಅಷ್ಟಕ್ಕೂ ಏನಿದು ಡೀಪ್ ಸ್ಟೇಟ್ಸ್ ರಣತಂತ್ರ? ಯಾರು ಈ ಜಾರ್ಜ್ ಸೋರೆಸ್? ಇಲ್ಲಿದೆ ಹಿಂದುತ್ವ ನಿರ್ನಾಮಕ್ಕೆ ಹೊರಟ ಕಾಂಗ್ರೆಸ್ನ ಅಸಲಿ ಕಹಾನಿ. ಕುರುಕ್ಷೇತ್ರ ಈ ಹೆಸರು ಕೇಳಿದೊಡನೆ ತಟ್ಟನೆ ನೆನಪಾಗುವುದು ಹರಿಯಾಣ. ಹರಿಯಾಣದಲ್ಲಿ ಭಾರತೀಯ ಜನತಾ ಪಾರ್ಟಿ ನೇತೃತ್ವದ ಸರ್ಕಾರ ಕಳೆದ 10 ವರ್ಷಗಳಿಂದಲೂ ಅಧಿಕಾರದಲ್ಲಿದೆ. ಬಿಜೆಪಿಗೆ ಕಪ್ಪು ಚುಕ್ಕಿ ತರಲು ಕಾಂಗ್ರೆಸ್ ಅಂದಿನಿಂದಲೂ ಯತ್ನಿಸ್ತಲೇ ಇದೆ. ಆದರೆ ಕಾಂಗ್ರೆಸ್ ನಾಯಕರಿಂದ ಅದು ಸಾಧ್ಯವಾಗುತ್ತಲೇ ಇಲ್ಲ. ಇದೇ ಕಾರಣಕ್ಕೆ ಕೈ ನಾಯಕರು ಹೊರಟಿದ್ದು ದೇಶ ಒಡೆಯುವ ಕಾಯಕ. ಭಾರತದಲ್ಲಿ ಹಿಂದೂ ಸರ್ಕಾರ ಜನಪರ ಆಡಳಿತವನ್ನ ನಡೆಸ್ತಾ ಇದೆ. ಬಿಜೆಪಿಯ ಹ್ಯಾಟ್ರಿಕ್ ಗೆಲುವನ್ನು ಅರಗಿಸಿಕೊಳ್ಳುವುದಕ್ಕೆ ಕಾಂಗ್ರೆಸ್ನಿಂದ ಸಾಧ್ಯವಾಗ್ತಾ ಇಲ್ಲ. ಇದೇ ಕಾರಣದಿಂದಲೇ ಬಿಜೆಪಿ ಸರ್ಕಾರವನ್ನು ಕೆಡವಲು ಕಾಂಗ್ರೆಸ್ ಅಮೆರಿಕದ ಜೊತೆಗೆ ಕೈ ಜೋಡಿಸಿದೆ. ಹರಿಯಾಣ ಚುನಾವಣೆಯ ಮೂಲಕ ತನ್ನ ಡೀಪ್ ಸ್ಟೇಟ್ಸ್ ತಂತ್ರಗಾರಿಕೆಯ ಟ್ರಯಲ್ ನಡೆಸ್ತಾ ಇದೆ. ವಿನೇಶ್ ಫೋಗಟ್, ಬಜರಂಗ್ ಪೂನಿಯಾ ಕಾಂಗ್ರೆಸ್ ಸೇರ್ಪಡೆ ಹಿಂದೆ ಜಾರ್ಜ್ ಸೋರಸ್ ಕೈವಾಡ. ಈ ಹಿಂದೆ ಭಾರತ ಕುಸ್ತಿ ಫೆಡರೇಷನ್ ಅಧ್ಯಕ್ಷ ಬ್ರಿಜ್ ಭೂಷಣ್ ವಿರುದ್ಧ ಲೈಂಗಿಕ ಕಿರುಕುಳದ ಆರೋಪ ಕೇಳಿಬಂದಿತ್ತು. ಇಂಥದ್ದೊಂದು ಆರೋಪ ಮಾಡಿದ್ದು ಬೇರೆ ಯಾರೂ ಅಲ್ಲ, ಖ್ಯಾತ ಕುಸ್ತಿಪಟು ವಿನೇಶ್ ಫೋಗಟ್. ವಿನೇಶ್ ಫೋಗಟ್, ಬಜರಂಗ್ ಪೂನಿಯಾ ಬೀದಿಗಿಳಿದು ಹೋರಾಟ ನಡೆಸುತ್ತಲೇ ದೇಶದಾದ್ಯಂತ ವ್ಯಾಪಕ ಬೆಂಬಲ ವ್ಯಕ್ತವಾಗಿತ್ತು. ಬಿಜೆಪಿ ಸರ್ಕಾರದ ವಿರುದ್ಧವೂ ಕಾಂಗ್ರೆಸ್ ನಾಯಕರು ಆಕ್ರೋಶ ವ್ಯಕ್ತವಾಗುವಂತೆ ಮಾಡಿದರು. ಅಷ್ಟೇ ಯಾಕೆ, ಕಳೆದ ಕೆಲವು ದಿನಗಳ ಹಿಂದೆ ಪ್ಯಾರಿಸ್ನಲ್ಲಿ ನಡೆದ ಒಲಿಂಪಿಕ್ಸ್ನಲ್ಲಿ ತಾಂತ್ರಿಕ ಕಾರಣದಿಂದ ವಿನೇಶ್ ಫೋಗಟ್ ಚಿನ್ನದ ಪದಕದಿಂದ ವಂಚಿತರಾಗಿದ್ದರು. ಫೋಗಟ್ ಅನರ್ಹತೆಗೆ ಬಿಜೆಪಿ ಸರ್ಕಾರವೇ ಕಾರಣ ಅಂತ ಕಾಂಗ್ರೆಸ್ ವ್ಯರ್ಥ ಆರೋಪವನ್ನು ಮಾಡಿತ್ತು. ಆದರೆ ಈಗ ಕಾಂಗ್ರೆಸ್ ಪಕ್ಷದ ಅಸಲಿ ಮುಖ ಅನಾವರಣಗೊಂಡಿದೆ. ಹರಿಯಾಣ ಚುನಾವಣೆಗಾಗಿ ವಿನೇಶ್ ಫೋಗಟ್ ಮೂಲಕ ಬಿಜೆಪಿ ಸರ್ಕಾರಕ್ಕೆ ಕಪ್ಪು ಚುಕ್ಕಿ ತರಲು ಕಾಂಗ್ರೆಸ್ ಯತ್ನಿಸಿತ್ತು ಅನ್ನೋದು ಬಯಲಾಗಿದೆ. ಬಿಜೆಪಿ ಸರ್ಕಾರದ ವಿರುದ್ಧ ಸದಾ ಆರೋಪ ಮಾಡುತ್ತಿದ್ದ ಖ್ಯಾತ ಕುಸ್ತಿಪಟು ವಿನೇಶ್ ಫೋಗಟ್, ಬಜರಂಗ್ ಪೂನಿಯಾ ಇದೀಗ ಕಾಂಗ್ರೆಸ್ ಪಕ್ಷ ಸೇರ್ಪಡೆ ಆಗಿದ್ದಾರೆ. ಬಜರಂಗ್ ಪೂನಿಯಾ, ವಿನೇಶ್ ಫೋಗಟ್, ರಾಹುಲ್ ಗಾಂಧಿ ಅವರ ಜೊತೆಗೆ ಇರುವ ಫೋಟೋ ವೈರಲ್ ಆಗಿದೆ. ಅಷ್ಟೇ ಅಲ್ಲ, ವಿನೇಶ್ ಫೋಗಟ್, ಬಜರಂಗ್ ಪೂನಿಯಾಗೆ ಲಂಡನ್ ಮೂಲದಿಂದಲೇ ಹಣ ಸಂದಾಯವಾಗಿದೆ ಅನ್ನೋ ಗುಮಾನಿಯೂ ಕೂಡ ಇದೆ. ವರ್ಕೌಟ್ ಆಗ್ತಿಲ್ಲ ಧ್ರುವ ರಾಥೆ, ಕುಸ್ತಿಪಟುಗಳೇ ಕಾಂಗ್ರೆಸ್ ಅಸ್ತ್ರ. ಧ್ರುವ ರಾಥೆ ಹರಿಯಾಣ ಮೂಲದ ಧ್ರುವ ರಾಥೆ ಯೂಟ್ಯೂಬ್ ಮೂಲಕವೇ ಫೇಮಸ್ ಆಗಿದ್ದಾತ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಧ್ರುವರಾಥೆಯನ್ನ ಬಳಸಿಕೊಂಡಿದ್ದ ಕಾಂಗ್ರೆಸ್ ಪಕ್ಷ ಬಿಜೆಪಿ ಸರ್ಕಾರದ ವಿರುದ್ಧ ಅಪಪ್ರಚಾರವನ್ನು ಮಾಡಿಸಿತ್ತು. ಆದರೆ ಈ ಧ್ರುವರಾಥೆಗೆ ಆರ್ಥಿಕ ನೆರವು ನೀಡಿದ್ದು ಜಾರ್ಜ್ ಸೋರಸ್. ಜರ್ಮನಿಯ ಕ್ರಿಪ್ಟೋ ಕ್ರಿಶ್ಚಿಯನ್ ಹುಡುಗಿಯನ್ನ ಮದುವೆ ಆಗಿರುವ ಧ್ರುವರಾಥೆ ತಾನೂ ಕೂಡ ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರ ಹೊಂದಿದ್ದಾನೆ. ಹರಿಯಾಣ ಚುನಾವಣೆಯಲ್ಲಿ ಈತನನ್ನ ಬಳಸಿಕೊಳ್ಳಲು ವರ್ಕೌಟ್ ಆಗದೇ ಇದ್ದಾಗ ಕಾಂಗ್ರೆಸ್ ಕೈ ಹಿಡಿದಿರೋದು ಕುಸ್ತಿಪಟುಗಳನ್ನ ಅನ್ನೋದು ನೆನಪಿರಲಿ.
ಭಾರತ ಒಡೆದು ಕ್ರೈಸ್ತ ರಾಷ್ಟ್ರ ನಿರ್ಮಾಣ, ಡೀಪ್ ಸ್ಟೇಟ್ಸ್ ತಂತ್ರಕ್ಕೆ ಕಾಂಗ್ರೆಸ್ ಸಾಥ್. ಅಮೆರಿಕ ಮೂಲದ ಓಪನ್ ಸೊಸೈಟಿಯ ಸಂಸ್ಥಾಪಕನೇ ಈ ಜಾರ್ಜ್ ಸೋರಸ್. ವಿಶ್ವದಾದ್ಯಂತ ಕ್ರೈಸ್ತ ಧರ್ಮ ಸ್ಥಾಪನೆ ಮಾಡೋದು ಅಮೆರಿಕದ ಡೀಪ್ ಸ್ಟೇಟ್ಸ್ ಉದ್ದೇಶ. ಡೀಪ್ ಸ್ಟೇಟ್ಸ್ ತಂತ್ರಗಾರಿಕೆಯ ಮೂಲಕ ಹಿಂದೂ ರಾಷ್ಟ್ರ ಭಾರತವನ್ನು ಒಡೆದು ಕ್ರೈಸ್ತ ರಾಷ್ಟ್ರ ನಿರ್ಮಿಸೋದು ಜಾರ್ಜ್ ಸೋರಸ್ ಉದ್ದೇಶ. ಅಮೆರಿಕದ ಡೀಪ್ ಸ್ಟೇಟ್ಸ್ ಇದೀಗ ಜಾರ್ಜ್ ಸೋರಸ್ನನ್ನ ಬಳಸಿಕೊಂಡು ತನ್ನ ಯೋಜನೆಯನ್ನ ಕಾರ್ಯರೂಪಕ್ಕೆ ತರ್ತಾ ಇದೆ. ಸನಾತನ ಧರ್ಮ, ಭಾರತದ ಸುಂದರ ಸಂಸ್ಕೃತಿ ಈತನ ಕಣ್ಣು ಕೆಂಪಾಗುವಂತೆ ಮಾಡಿದೆ. ಭಾರತದಲ್ಲಿರುವ ದಲಿತರನ್ನೇ ಸೋರಸ್ ಟಾರ್ಗೆಟ್ ಮಾಡಿ ಅವರನ್ನ ಕ್ರೈಸ್ತ ಧರ್ಮಕ್ಕೆ ಮತಾಂತರ ಆಗುವಂತೆ ನೋಡಿಕೊಳ್ತಾ ಇದ್ದಾನೆ. George Soros open society foundation ಮೂಲಕ ಹಿಂದೂ ಧರ್ಮದಿಂದ ಕ್ರೈಸ್ತ ಧರ್ಮಕ್ಕೆ ಮತಾಂತರ ಆಗುವವರಿಗೆ ಆರ್ಥಿಕ ನೆರವು ನೀಡ್ತಾ ಇದ್ದಾನೆ. ಈ ಮೂಲಕ ಭಾರತವನ್ನ ಒಡೆಯುವ ಕೆಲಸಕ್ಕೆ ಈತ ಕೈ ಹಾಕಿದ್ದಾನೆ. ಭಾರತದಲ್ಲಿ ಅದ್ಯಾವಾಗ ಬಿಜೆಪಿ ಸರ್ಕಾರ ಹ್ಯಾಟ್ರಿಕ್ ಗೆಲುವು ದಾಖಲಿಸಿತ್ತೋ ಆವಾಗಲೇ ಅಮೆರಿಕಕ್ಕೆ ಅದನ್ನ ಸಹಿಸೋದಕ್ಕೆ ಸಾಧ್ಯವಾಗಲಿಲ್ಲ. ಭಾರತ ವಿಶ್ವಗುರು ಆಗುವತ್ತ ಸಾಗ್ತಾ ಇದೆ. ಭಾರತ ವಿಶ್ವಗುರು ಆದರೆ ಇಡೀ ವಿಶ್ವವೇ ಭಾರತವನ್ನ ಆಶ್ರಯಿಸುತ್ತೆ. ದೊಡ್ಡಣ್ಣ ಅಂತ ಬಡಾಯಿ ಕೊಚ್ಚಿಕೊಳ್ಳುವ ಅಮೆರಿಕ ಮೂಲೆಗುಂಪಾಗುತ್ತೆ. ಶತಾಯಗತಾಯ ಭಾರತ ವಿಶ್ವಗುರು ಆಗುವುದನ್ನು ತಪ್ಪಿಸುವ ಕಾರಣಕ್ಕೆ ಅಮೆರಿಕದ ಉಪಾಧ್ಯಕ್ಷೆ ಕಮಲಾ ಹ್ಯಾರಿಸ್ ಡೀಪ್ ಸ್ಟೇಟ್ಸ್ ಯೋಜನೆಯನ್ನ ಓಪನ್ ಸೊಸೈಟಿ ಫೌಂಡೇಶನ್ ಸಂಸ್ಥಾಪಕ ಜಾರ್ಜ್ ಸೋರಸ್ ಮೂಲಕ ಕಾರ್ಯಗತಗೊಳಿಸ್ತಾ ಇದ್ದಾರೆ. ಭಾರತದಲ್ಲಿ ಕ್ರೈಸ್ತ ರಾಷ್ಟ್ರ ನಿರ್ಮಾಣಕ್ಕೆ ಬಿಜೆಪಿ ಸರ್ಕಾರ ಪತನವಾದರೆ ಮಾತ್ರವೇ ಸಾಧ್ಯ. ಇದೇ ಕಾರಣಕ್ಕೆ ಡೀಪ್ ಸ್ಟೇಟ್ಸ್ ಇನ್ನಿಲ್ಲದ ಕಸರತ್ತನ್ನು ನಡೆಸ್ತಾ ಇದೆ. America deep states George Soros ಮಾತ್ರವಲ್ಲ, ಆಂಟಿ ಇಂಡಿಯಾ ಪ್ರೊಪಗಾಂಡದಲ್ಲಿ ಭಾರತೀಯರು ಇದ್ದಾರೆ ಅನ್ನೋದೇ ದುರಂತ. ಹಾಗಾದ್ರೆ ಅಮೆರಿಕದ ಡೀಪ್ ಸ್ಟೇಟ್ಸ್ ತಂತ್ರಗಾರಿಕೆಗೆ ಕೈ ಜೋಡಿಸಿದ ಭಾರತೀಯರು ಯಾರು ಅನ್ನೋದನ್ನ ನಿಮಗೆ ತೋರಿಸ್ತೇವೆ. ತಪ್ಪದೇ ವಿಡಿಯೋದ ಎರಡನೇ ಭಾಗವನ್ನು ವೀಕ್ಷಿಸಿ. ಇನ್ನಷ್ಟು ವಿಡಿಯೋಗಳಿಗಾಗಿ ಅಖಂಡ ಭಾರತ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿ. ಹಿಂದೂ ಧರ್ಮದ ಉಳಿವಿಗಾಗಿ ವಿಡಿಯೋವನ್ನ ಇತರರಿಗೂ ಶೇರ್ ಮಾಡಿ. ಅಖಂಡ ಭಾರತ ಸನಾತನ ಯುಗಾರಂಭ.